Raghavendra ಅವರನ್ನ ಮನೇಲಿ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರೂ ಯಾವ ಯಾವ ನಿಕ್ನೇಮಲ್ಲಿ ಕರೀತಾರೆ?
ರಾಘು ಅಂತ ನಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲ ಕರೀತಾರೆ. ಹೊರಗಡೆ ಎಲ್ಲ ತುಂಬ ಜನ ರಾಗಿಣಿ, ಆಂಟಿ, ಅಕ್ಕ, ಮೇಡಮ್ ಅಂತ ಕರೀತಾರೆ.
ಅಮ್ಮ ಅಪ್ಪ ನೀವು ಯಾರನ್ನ ಹೆಚ್ಚು ಹೋಲ್ತೀರಾ?
ಅಮ್ಮನ.
Raghavendra ಅವರಿಗೆ ಟ್ವಿನ್ ಸಿಸ್ಟರ್ ಇದ್ದಿದ್ರೆ ರಾಗಿಣಿ ಥರಾನೇ ಇರ್ತಾ ಇದ್ರಾ?
May be.
ನಿಮ್ಮ ಫಸ್ಟ್ ಸೆಲೆಬ್ರಿಟಿ ಕ್ರಶ್?
ಕಾರ್ತಿಕ.
ಯಾವ ವಿಷಯಕ್ಕೆ ನಿಮಗೆ ತುಂಬಾ ಬೇಗ ಕೋಪ ಬರುತ್ತೆ? ಕೋಪ ಬಂದಾಗ ನೀವ್ ಏನ್ ಮಾಡ್ತೀರಾ?
ನನಗೆ ಎಲ್ಲ ವಿಷಯದಲ್ಲೂ ಕೋಪ ಬರುತ್ತೆ. ಕೋಪ ಬಂದಾಗ ನಾನು ಯಾರನ್ನೂ ಹಾರ್ಮ್ ಮಾಡಲ್ಲ, ನನಗೆ ನಾನು ಹಾರ್ಮ್ ಮಾಡ್ಕೊಳ್ತೀನಿ.
ನಿಮ್ಮ ಫೇವ್ರೆಟ್ Sandalwood ಕಮಿಡಿಯನ್ಸ್?
ನನ್ನ ಫೇವ್ರೇಟ್ Sandalwood ಕಮಿಡಿಯನ್ ಉಮಾಶ್ರೀ ಅಮ್ಮ.
majabharata ದ ತುಂಬಾ ಮೆಮೊರೇಬಲ್ ಸ್ಕಿಟ್ ಯಾವುದು?
ಆ majabharata ದ ತುಂಬ ಮೆಮೊರೇಬಲ್ ಸ್ಕಿಟ್ ಅಂತ ಹೇಳಿದರೆ, ನನ್ನ ಫಸ್ಟ್ ಅಜ್ಜಿ ಪಾತ್ರ ಉಮಾಶ್ರೀ ಅಮ್ಮನ ಪಾತ್ರ ಹಾಕಿದ್ದೆ ಅದು.
ಯಾವ ಸಿನಿಮಾ ನೋಡ್ತಾ ನೀವು ತುಂಬಾ ಅತ್ತಿದ್ರಿ?
ನಾನು ಫಸ್ಟ್ ಹಾಲು ಜೇನು ಸಿನಿಮಾ ನೋಡ್ಬೇಕಾದ್ರೆ ತುಂಬ ಅತ್ತಿದ್ದೆ.
Raghavendra ಮದುವೆ ಆಗೋ ಹುಡುಗಿ ಹೇಗಿರ್ಬೇಕು?
ರಾಗಿಣಿ ಥರ ಇರಬೇಕು.
ನೀವು ತುಂಬಾ ಇಷ್ಟಪಡೋ ನಟ ಬಾಲಣ್ಣ ಅವರನ್ನ ಇಮಿಟೇಟ್ ಮಾಡ್ತೀರಾ?
ಆ ಅಪ್ಪ, ಇದು ಇಪ್ಪತ್ತು ದಿನಗಳ ಮೂವತ್ತು ದಿನಗಳ ವ್ರತ ಅಲ್ವೋ? ಆ ಇದು ಪಂಚಭೂತಗಳಲ್ಲಿ ಸೇರೋ ತನಕ ಮಾಡೋ ವ್ರತನಪ್ಪ. ಆ ಅರ್ಥವಾಯ್ತಾ?